ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ರಾಘವೇಂದ್ರ ಆಚಾರ್ಯ, ಜೀವನ ಶಿಕ್ಷಣ ಮತ್ತು ವ್ಯಕ್ತಿತ್ವ ವಿಕಸನ ತರಬೇತಿದಾರ. ಆತ್ಮೀಯರೇ, ತಮಗೆಲ್ರಿಗೂ ತಿಳಿದಿರುವಂತೆ ನಮ್ಮ ಯೂಟ್ಯೂಬ್ ಚಾನಲ್ ವ್ಯಕ್ತಿಯ ಜೊತೆ ಜೀವನ ಕತೆ ಅಥವಾ ವ್ಯಕ್ತಿಯ ಜೊತೆ ಸಾಧನೆ ಕತೆ ಎನ್ನುವಂಥ ಒಂದು ಟೈಟಲನ್ನು ಇಟ್ಕೊಂಡು ಆ, ಬೆರಳೆಣಿಕೆಯ ಸಾಧಕರನ್ನು ಈಗ ಆರಂಭದಲ್ಲಿ ನಾವು ಪರಿಚಯ ಮಾಡಿದ್ದೇವೆ. ಕೆಲವು ಎಪಿಸೋಡ್ಗಳನ್ನು ನೀವು ನೋಡಿರ್ಬೋದು. ಆ, ಪ್ರಾಯಶಃ ಇವತ್ತಿನ ಆ, ಸಮಾಜದಲ್ಲಿ ಅನೇಕ ಪ್ರತಿಭೆಗಳು, ಅನೇಕ ಸಾಧಕರು ನಮ್ಮ ಜೊತೆ ಇದ್ದಾರೆ, ಇರ್ತಾರೆ. ಮಹಿಳಾ ಸಾಧಕರು ಸಾಕಷ್ಟು ಜನ ಇದ್ದಾರೆ. ಯಾಕಂದರೆ ಮಹಿಳೆ ಒಂದು ಕಾಲದಲ್ಲಿ ಅಡುಗೆ ಕೋಣೆಯಲ್ಲಿ ಮಾತ್ರ ಇದ್ದಳು, ಅಲ್ಲೇ ಇರುತ್ತಿದ್ದಳು ಎನ್ನುವ ಒಂದು ಮಾತಿಗೆ ಅಪವಾದವಾಗಿ ಇವತ್ತು ಸಾಕಷ್ಟು ಸಾಧಕರು ನಮ್ಮ ಕಣ್ಣ ಮುಂದೆ ಬರ್ತಾರೆ. ಅಂಥದ್ರಲ್ಲಿ ಒಂದು ಅದ್ಭುತವಾದಂಥ ಸಾಧಕರು ನಮ್ಮ ಜೊತೆ ಇದ್ದಾರೆ. ಆ, ಮುಖ್ಯವಾಗಿ ಇವತ್ತಿನ ನಮ್ಮ ವ್ಯಕ್ತಿಯ ಸಾಧನೆ ಕತೆ ಆ, ಈ ಒಂದು ಯೂಟ್ಯೂಬ್ ಚಾನಲನ್ನು ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಬೇಕು, ಒಂದಷ್ಟು ಜನರಿಗೆ ಶೇರ್ ಮಾಡಬೇಕು. ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ ಇನ್ನಷ್ಟು ಸಾಧಕರ ಪರಿಚಯ ಮಾಡ್ಬೋದು. ಹಾಗೆ ಸಾಧನೆ ಮಾಡಿದ ಪರಿಚಯದವರ ಪರಿಚಯವನ್ನು ಕೇಳಿಸಿಕೊಂಡು ಅಥವಾ ನೋಡಿಕೊಂಡು ಒಂದಷ್ಟು ಆ, ಮಹಿಳಾ ಸಾಧಕರು ಮತ್ತೆ ಹುಟ್ಟಿಕೊಳ್ಳಬಹುದು. ಹಾಗಾಗಿ ಇವತ್ತಿನ ವ್ಯಕ್ತಿ ಜೊತೆ ಸಾಧನೆ ಕಥೆಯ ಈ ವೇದಿಕೆಯಲ್ಲಿ ನಾವು ತುಷಾರ ಪಳಲಿ ಅವರನ್ನು ಪರಿಚಯ ಮಾಡ್ತಾ ಇದ್ದೇವೆ. ಆ, ಸಾಕಷ್ಟು ಸಾಧಕರು ನಮ್ಮ ಜೊತೆ ಇದ್ದಾರೆ. ಆದರೆ ಕಳೆದ ನಾಲ್ಕೈದು ವರ್ಷಗಳಿಂದ, ಆ, ಅನೇಕ ವರ್ಷಗಳಿಂದ ಹೇಳ್ಬೋದು, ತುಷಾರ ಪಳಲಿ ಅವರು ಅಣಬೆ ಬೇಸಾಯದಲ್ಲಿ ತನ್ನ ತಾಯಿ ಮತ್ತು ಅಕ್ಕ ತಂಗಿ ಹೀಗೆ ಕುಟುಂಬದವರ ಜೊತೆ ಸೇರಿಕೊಂಡು ಆ, ಈ ಒಂದು ಸ್ವಉದ್ಯಮವನ್ನು ಮಾಡ್ತಾ ಇದ್ದಾರೆ. ಅವರನ್ನು ನಾವು ಇಂಟರ್ವ್ಯೂ ಮಾಡಿದಾಗ ಅವರು ಹೇಳ್ತಾರೆ, ಆ, ನೀವು ಯಾಕೆ ಇದನ್ನು ಸ್ಟಾರ್ಟ್ ಮಾಡ್ತೀರ ಅಂತ ಹೇಳಿದರೆ, ಅವರೊಂದು ಪ್ರತಿಷ್ಠಿತ ಒಂದು ಕಂಪನಿಯಲ್ಲಿ ಒಂದು ಒಳ್ಳೆಯ ಜಾಬಲ್ಲಿದ್ದರು, ಒಳ್ಳೆಯ ಸ್ಯಾಲ್ರಿ ಕೂಡ ಅವರಿಗಿತ್ತು. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಫ್ಯಾಮಿಲಿಗೆ ಟೈಮ್ ಕೊಡಲಿಕ್ಕೆ ಆಗ್ತಿರ್ಲಿಲ್ಲ, ಅದೇ ರೀತಿ ಅವರಿಗೆ ಆ, ರಜೆ ತಗೊಳ್ಳಿಕ್ಕೆ ಆಗ್ತಿರ್ಲಿಲ್ಲ. ಈ ಎಲ್ಲ ಸಂದರ್ಭಗಳನ್ನು ಅವಲೋಕನ ಮಾಡಿದಾಗ ಅವರು ಹೇಳ್ತಾಯಿದ್ರು, ನಮಗೆ ನಾವು ಬಾಸ್ ಆಗೋದು ಯಾವಾಗ ಸರ್, ಹಾಗಾಗಿ ನಾವು ಎಣಿಸಿದ ಹಾಗೆ ನಮ್ಮ ಮನೆಯಲ್ಲಿ ಇದ್ದುಕೊಂಡು ನಾವೇನಾದರೂ ಮಾಡಬೇಕೆನ್ನುವುದು ನಮಗೆ ಮನಸ್ಸಿಗೆ ಬಂತು. ಹಾಗಾಗಿ ಇದನ್ನು ನಾವು ಮಾಡಿದ ಅಮ್ಮ ಕೆಫೆ ಮೂಲಕ ಅಥವಾ ಬೇರೆ ಬೇರೆ ಹೆಸರನ್ನ ಇಟ್ಟುಕೊಂಡು ಇವತ್ತು ಒಂದು ಅದ್ಭುತವಾದಂಥ ಅಣಬೆ ಬೇಸಾಯ, ತುಂಬ ಚಾಲೆಂಜಿಂಗ್ ಇರುವಂಥ ಈ ಅಣಬೆ ಬೇಸಾಯವನ್ನು ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಅಮ್ಮ ಮತ್ತು ಅಕ್ಕ ತಂಗಿ ಇವರೆಲ್ಲ ಸಾಥ್ ಕೊಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಆ, ನಾವು ಅವರ ಮಾತುಗಳನ್ನು ಕೇಳಿಸ್ಕೊಳ್ಳೋಣ. ಅವರ ಸಾಧನೆಯಲ್ಲಿ ಏನು ಮೈಲಿಗಲ್ಲಿತ್ತು, ಎಷ್ಟು ಕಷ್ಟಗಳಿತ್ತು, ಅಥವಾ ಯಾಕೆ ಉದ್ಯಮನ ಆರಂಭ ಮಾಡಿದ್ದಾರೆ ಎನ್ನುವುದನ್ನು ಕೇಳಿಸಿಕೊಳ್ಳೋದೇ ಒಂದಷ್ಟು ಖುಷಿ ನಮಗೆ. ಹಾಗಾಗಿ ಇವತ್ತಿನ ಆ, ತಮ್ಮ ಅಮೂಲ್ಯ ಸಮಯವನ್ನು ನೀಡಿದವರು ತುಷಾರ ಪಳಲಿ ಅವರು ಮತ್ತು ಅವರ ಕುಟುಂಬದವರಿಗೆ ನಾನು ಆತ್ಮೀಯವಾಗಿ ಸ್ವಾಗತಿಸಿಕೊಳ್ತೇನೆ. ಹಾಗೆ ಈ ಒಂದು ಸಾಧನೆ ಸಾಧಕರ ಪರಿಚಯ ಅನೇಕರಿಗೆ ಪ್ರೇರಣೆ ಆಗಲಿ, ಒಳ್ಳೆಯದಾಗಲಿ. ಹಾಗಾಗಿ ಇವತ್ತಿನ ನಮ್ಮ ಸಾಧಕರು ವ್ಯಕ್ತಿ ಜೊತೆ ಸಾಧನೆ ಕಥೆಯಲ್ಲಿ ತುಷಾರ ಪಳಲಿಯವರು. ಯಾಕಂದರೆ ಒಂದು ಮಗುವನ್ನು ಅದನ್ನು ದೊಡ್ಡದು ಮಾಡುವುದು ಅಥವಾ ಮಗುವನ್ನು ಅಂಬೆಗಾಲಿನಿಂದ ನಡೆಯುವಷ್ಟರ ಮಟ್ಟಿಗೆ ಅಥವಾ ಇಡೀ ಭವಿಷ್ಯವನ್ನು ರೂಪಿಸುವುದು ಎಷ್ಟು ನಾವು ಅದಕ್ಕೆ ಟೈಮ್ ಕೊಡ್ತೇವೆ, ಎಷ್ಟು ಜಾಗ್ರತೆ ಮಾಡ್ತೇವೆ ಎನ್ನುವುದು ಎಲ್ರಿಗೂ ಗೊತ್ತಿದೆ. ಹಾಗೆ ಅಣಬೆಯಲ್ಲಿ ಕೂಡ ಮಗುವಿನ ಹಾಗೆ ನೋಡಿಕೊಂಡ್ರೆ ಅದು ನಮ್ಮನ್ನು ಮುಂದೆ ನೋಡಿಕೊಳ್ಳುತ್ತದೆ ಎನ್ನುವ ಒಂದು ಮಾತಿದೆ. ಇವತ್ತು ಸ್ವೋದ್ಯಮದಲ್ಲಿ ಮೂವತ್ತು ಸಾವಿರಕ್ಕೂ ಅಧಿಕ ಇನ್ಕಮನ್ನು ಮನೆಯಲ್ಲಿದ್ದುಕೊಂಡೇ ಮಾಡುವಂಥ ಗೃಹಿಣಿಯ ಸಾಲಿನಲ್ಲಿ ತುಷಾರ ಪಳಲಿ ಸೇರಿಕೊಳ್ತಾರೆ. ಹಾಗೆ ಮನೆಯಲ್ಲಿ ಅಡುಗೆ ಕೋಣೆಯಲ್ಲಿದ್ದಂಥ ಒಂದಷ್ಟು ಕಾಲಘಟ್ಟದಲ್ಲಿ ನಾವು ಕೇಳಿಸ್ಕೊಂಡಿದ್ದೇವೆ, ಅಡುಗೆ ಕೋಣೆಯಲ್ಲಿ ಮಹಿಳೆ ಇರ್ತಿದ್ಲು ಅಂತ. ಆದರೆ ಇವತ್ತು ಮಹಿಳೆ ಅಡುಗೆ ಕೋಣೆಯ ಜೊತೆಗೆ ತನ್ನ ಮನೆಯಲ್ಲಿ ಬಿಡುವಿನ ಸಮಯದಲ್ಲಿ ಏನೆಲ್ಲ ಮಾಡಬಹುದು ಅದನ್ನೆಲ್ಲ ಕೂಡ ಮಾಡ್ತಾಳೆ. ಅಂತಹ ಒಂದು ಅದ್ಭುತ ಸಾಧನೆಯ ಸಾಲಿನಲ್ಲಿ ತುಷಾರ ಪಳಲಿ ಅವರು ಸೇರ್ತಾರೆ. ಬನ್ನಿ, ಅವರ ಅನಿ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ಕೇಳಿಸಿಕೊಳ್ಳ ಕೊಳ್ಳೋಣ. ಆ ತುಷಾರ ಪಳಲಿ ಅವರನ್ನು, ಅವರ ಕುಟುಂಬದವರನ್ನು ಆತ್ಮೀಯವಾಗಿ ಸ್ವಾಗತಿಸಿಕೊಳ್ತೇನೆ.
ನನ್ನ ಹೆಸರು ತುಷಾರ. ನಾನು ಪೊಳಲಿ ಬಡಕಬೈಲು ನಿವಾಸಿ, ಕರಿಯಂಗಳ ಗ್ರಾಮ. ನಾನು ಆರು ವರ್ಷದಿಂದ ಅಣಬೆ ಕೃಷಿಯನ್ನು ಮಾಡ್ತಾ ಇದ್ದೇವೆ ನಾವು. ನಾನು ಮತ್ತು ನನ್ನ ಅಮ್ಮ ಸೇರಿ ಅಣಬೆ ಕೃಷಿಯನ್ನು ಮಾಡಿ ಸ್ಟಾರ್ಟ್ ಮಾಡಿದೆವು. ಮತ್ತು ಅಮ್ಮನಿಗೆ ಸ್ವಲ್ಪ ಅದರ ಬಗ್ಗೆ ನಾಲೆಜ್ ಇತ್ತು, ಹಾಗಾಗಿ ಸ್ವಲ್ಪ ಬೇರೆ ಟ್ರೈನಿಂಗ್ ಎಲ್ಲ ತಗೊಂಡು ನಾವು ಸ್ಟಾರ್ಟ್ ಮಾಡಿದ್ದೇವೆ. ನಾನು ಅಂದರೆ ಮಕ್ಕಳಿಗೆ ಒಂದು ಯಾವುದೇ ರಾಸಾಯನಿಕ ಮುಕ್ತ ಒಂದು ಫುಡ್ ಇರಲಿ ಹೇಳಿ ನಾವು ಸ್ಟಾರ್ಟ್ ಮಾಡಿದ್ದು. ಅದ ಮೇಲೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ತಾ ಬಂದಿದ್ದೇವೆ. ಅದರ ನಂತರ ನಾವು ಈಗ ಅದರದ್ದೇ ವ್ಯಾಲ್ಯೂ ಎಡಿಷನ್ ಅಂದರೆ ಮಶ್ರೂಮ್ ಚಕ್ಕುಲಿ ಇದೆ, ಸಂಡಿಗೆ ಇದೆ, ಉಪ್ಪಿನಕಾಯಿ ಇದೆ. ಮಶ್ರೂಮಲ್ಲಿ ಕೂಡ ಆಯಿಸ್ಟರ್ ಮಶ್ರೂಮ್ ಚಿಪ್ಪು ಅಣಬೆಯನ್ನು ನಾವು ಬೆಳೀತಾ ಇದ್ದೇವೆ. ಅದರ ಜೊತೆಗೆ ಮಿಲ್ಕಿಯನ್ನು ಬೆಳಿತೇವೆ. ಮಶ್ ಚಿಪ್ಪು ಅಣಬೆಯಲ್ಲಿ ಒಂದು ಮೂರು ವಿಧ ಇದೆ. ಆಯಿಸ್ಟರ್, ವೈಟ್ ಆಯಿಸ್ಟರ್ ಹೆಚ್ಚು ಮತ್ತು ಪಿಂಕ್ ಫ್ಲೋರಿಡಾ ಹೇಳಿ. ವೈಟ್ ಮಶ್ರೂಮ್ ಮತ್ತು ಆಯಿಸ್ಟರ್ ಹೆಚ್ಚು ಒಂದೇ ಸ್ವಲ್ಪ ಸೇಮ್ ಸಿಮಿಲರ್ ಇದೆ, ಬಾಕಿ ಸ್ವಲ್ಪ ಚೇಂಜಸ್ ಇದೆ ಅದರಲ್ಲಿ. ಅದರಲ್ಲಿ ವೆರೈಟಿ ಅಂದರೆ ನಮ್ಮದು ಅದೇ ಈ ವ್ಯಾಲ್ಯೂ ಎಡಿಷನಲ್ಲಿ ಸಂಡಿಗೆ, ಚಕ್ಕುಲಿ, ಉಪ್ಪಿನಕಾಯಿ ಅಲ್ಲದೆ ಲೈವ್ ಫುಡ್ ಇದ್ದರೆ ನಾನು ಮತ್ತು ನನ್ನ ತಂಗಿ ಸೇರಿ ಲೈವ್ ಸ್ಟಾಲ್ ಹಾಕ್ತೇವೆ. ಇದು ನನ್ನ ತಂಗಿ.
ನಾನು ಪವಿತ್ರ ಅಂತೇಳಿ. ನಾನು ವೃತ್ತಿಯಲ್ಲಿ ಶಿಕ್ಷಕಿಯಾಗಿದ್ದು ಈಗ ಅಣಬೆ ಕೃಷಿಯನ್ನು ಅವಲಂಬಿಸಿದ್ದೇನೆ. ಅಣಬೆ ಕೃಷಿಯಲ್ಲಿ ನಾವು ಹೆಚ್ಚಿನದಾಗಿ ಈಗ ಸಾಂಪ್ರದಾಯಿಕ ವಿಧಾನದಲ್ಲಿ ಕೆಲವರು ಅಣಬೆಯನ್ನು ಹೆಸರು ಕಾಳು ಅದೆಲ್ಲ ಒಟ್ಟಿಗೆ ಹಾಕಿ ಪದಾರ್ಥ ಸಾಂಬಾರು ಮಾಡಿ ತಿಂದು ಅಂದರೆ ಅದರ ರುಚಿಯನ್ನು ಬಿಟ್ಟು ಬೇರೆ ರೀತಿಯಲ್ಲಿ ಅದನ್ನು ಉಪಯೋಗಿಸ್ಬೋದು ಅಂತೇಳಿ ತೋರಿಸಲಿಕ್ಕೋಸ್ಕರ ನಾವು ಅದರಲ್ಲಿ ಈಗಿನ ರುಚಿಗೆ ತಕ್ಕಂತೆ ಅದರಲ್ಲಿ ಮೋಮೋಸ್, ಬರ್ಗರ್, ಕಟ್ಲೆಟ್ ಇಂಥ ಪದಾರ್ಥಗಳನ್ನು ಮಾಡುವ ಅದರ ಬಗ್ಗೆ ಪರಿಚಯವನ್ನು ನೀಡಲಿಕ್ಕೋಸ್ಕರ ನಾವು ಕೃಷಿ ಮೇಳ, ಹಲಸು ಮೇಳಗಳಲ್ಲಿ ಅದರ ಲೈವ್ ಫುಡ್ಡನ್ನು ಮಾಡಿ ಜನರಿಗೆ ಪರಿಚಯಿಸ್ತಿದ್ದೇವೆ.
ಮತ್ತು ನಾನು ವೃತ್ತಿಯಲ್ಲಿ ಅಕೌಂಟೆಂಟಾಗಿ ಒಂದು ಐದು ವರ್ಷ ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದೇನೆ. ಅಂದರೆ ನಮಗೆ ಔಟ್ಸೈಡ್ ಹೋಗಿ ಕೆಲಸ ಮಾಡೋದಕ್ಕಿಂತ ನಮ್ಮ ಸ್ವಾವಲ್ ಸ್ವಾವಲಂಬಿಯಾಗಿ ಸ್ವ ಉದ್ಯೋಗ ಮಾಡೋದೇ ನಮಗೆ ಬೆಸ್ಟ್ ಅಂತ ಅನಿಸಿತು. ಅದಕ್ಕಾಗಿ ನಾವು ಇಲ್ಲಿ ಕೆಲಸಗಾರರಂದರೆ ನಾನು, ನನ್ನ ಅಮ್ಮ ಮತ್ತು ನನ್ನ ತಂಗಿ ಮೂರು ಜನ ನಾವು ಒಟ್ಟಿಗೆ ಕೆಲಸ ಮಾಡ್ತೇವೆ. ಅಮ್ಮ ಈಗ ನಮ್ಮ ಜೊತೆ ಈಗ ಇಲ್ಲ, ಆದರೆ ಈಗ ಅವರು ನಮ್ಮ ಒಟ್ಟಿಗೆ ಇದ್ದಾರೆ. ಅದಲ್ಲದೆ ನನ್ನ ನನಗೆ ಸಹಾಯಕ ಸಹಾಯಕ್ಕೆ ನನ್ನ ಹಸ್ಬೆಂಡ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರು ನಿವೃತ್ತ ಯೋಧ, ಈಗ ಅವರು ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಒಂದು ನಮಗೆ ಬೆನ್ನೆಲುಬಾಗಿ ನಮ್ಮ ಜೊತೆಗಿದ್ದಾರೆ. ಮತ್ತು ಈಗ ಇದು ನಮಗೆ ಇದರಲ್ಲಿ ಪ್ರಾಫಿಟ್ ಅಂದರೆ ಸವಾಲುಗಳು ತುಂಬ ಇದ್ದವು ನಮಗೆ. ಫಸ್ಟಿಗೆ ಒಂದು ಎರಡು ಮೂರು ಸಲ ನಾವು ಅಣಬೆ ಬೆಳೆಯೋದ್ರಲ್ಲಿ ಫೇಲ್ ಆದರೂ ಕೂಡ ಮತ್ತೆ ನಮಗೆ ಅವು ಅದರಲ್ಲಿರುವ ತಪ್ಪುಗಳು ನಮಗೆ ಅರಿವಾಗಿದೆ. ಅದ ನಂತರ ಒಳ್ಳೆ ರೀತಿ ಒಳ್ಳೆ ಫಲಿತಾಂಶ ನಮ್ಮ ಕೈಗೆ ಸಿಗುವ ಟೈಮಲ್ಲಿ ಮಾರ್ಕೆಟಿಂಗ್ ತುಂಬ ಕಷ್ಟ ಆಗಿತ್ತು ನಮಗೆ. ಆ ಟೈಮಲ್ಲಿ ವ್ಯಾಲ್ಯೂ ಅಡಿಷನಿಗೋಸ್ಕರ ನಾನು ಫಿಶರೀಸಲ್ಲಿ ನಮ್ಮ ಹೊಯ್ಗೆ ಬಜಾರಲ್ಲಿ ಮೀನಿನ ಉತ್ಪನ್ನಗಳ ಬಗ್ಗೆ ಒಂದು ಟ್ರೈನಿಂಗ್ ಇತ್ತು, ಅದನ್ನು ನಾನು ಅಟೆಂಡ್ ಆಗಿದ್ದೆ. ಅದು ಇದ್ದದಂದರೆ ಮೀನಿನ ಉತ್ಪನ್ನಗಳ ಬಗ್ಗೆ ನಮಗೆ ಟ್ರೈನಿಂಗ್ ಕೊಟ್ಟಿದ್ದು. ಅದನ್ನು ನಾನು ನಾವೆಲ್ಲ ಮಶ್ರೂಮ್ಗೆ ಇದು ಮಾಡಿ ನಾವು ಅಪ್ಲೈ ಮಾಡಿ ನಾವು ಮಶ್ರೂಮ್ ಚಕ್ಲಿ, ಸಂಡಿಗೆ, ಉಪ್ಪಿನಕಾಯಿ ಎಲ್ಲ ರೆಡಿ ಮಾಡಿದ್ದೇವೆ. ಅಲ್ಲಿಂದ ಫಿಶರೀಸಿಂದ ನಮಗೆ ತುಂಬ ಸಪೋರ್ಟ್ ಎಲ್ಲ ಸಿಕ್ಕಿದೆ. ಸಪೋರ್ಟ್ ಅಂದರೆ ನಮಗೆ ಯಾವ ರೀತಿ ಮಾಡೋದಾಗಲಿ, ನಮಗೆ ಎಷ್ಟು ದಿವಸ ಇಡ್ಬೋದು, ಅದನ್ನು ಹೇಗೆ ಚೆಕ್ ಮಾಡೋದು, ಅದೆಲ್ಲ ಅವರು ಹೇಳಿಕೊಟ್ಟಿದ್ದಾರೆ ನಮಗೆ ವ್ಯಾಲ್ಯೂ ಅಡಿಷನಲ್ಲಿ. ಮತ್ತು ತೋಟಗಾರಿಕೆ ಇಲಾಖೆಯಿಂದ ನಮಗೆ ಒಂದೂವರೆ ಲಕ್ಷ ಸಬ್ಸಿಡಿ ನಾವು ತಗೊಂಡಿದ್ದೇವೆ. ಅದಲ್ಲದೆ P M F M E loan ಮಾಡಿ ಅದರಲ್ಲಿ ಮಶ್ರೂಮ್ ಡ್ರೈಯರ್ ಮಿಷಿನರಿ ಮತ್ತು ಅದಕ್ಕೆ ಬೇಕಾದ ಕೆಲವು ಸಾಮಗ್ರಿಗಳನ್ನು ನಾವು ಅದರಿಂದ P M F M E loan ಮಾಡಿ ಅದರಿಂದ ಪರ್ಚೇಸ್ ಮಾಡಿದ್ದೇವೆ. ಪಿ ಎಮ್ ಎಫ್ ಈ ಮಿಷಿನರಿ ಡ್ರೈಯರ್ ಮಿಷಿನರಿಯಿಂದ ಮಶ್ರೂಮ್ ಡ್ರೈ ಮಾಡಿ ಅದ್ರ ಚಟ್ನಿ ಹುಡಿಗೆಲ್ಲ ಆ ಮಶ್ರೂಮನ್ನು ನಾವು ಉಪಯೋಗಿಸ್ತೇವೆ. ಅದಲ್ಲದೆ ಅದರಲ್ಲಿ ಅದೇ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿಯಲ್ಲಿ ಲೋನ್ ಮಾಡಿದ್ದೇವೆ. ಅದೆರಡು ಲೋನು ಈಗ ನಮ್ಮಲ್ಲಿ ನಾವು ಕಟ್ತಾ ಇದ್ದೇವೆ ಆರಾಮದಲ್ಲಿ. ಆದರೆ ಸವಾಲುಗಳು ತುಂಬ ಇತ್ತು. ಆದರೆ ಅದೇ ನಾವು ತೊಂದರೆ ಇಲ್ಲ. ಈಗ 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 ನಾವು ಲೈವ್ ಸ್ಟಾಲ್ ಹಾಕೋದ್ರಿಂದ ನಮಗೆ ಮಾರ್ಕೆಟಿಂಗ್ಗೆ ಏನೂ ತೊಂದರೆ ಇಲ್ಲ. ಎಲ್ಲ ಕಡೆಯಿಂದ ಒಂದು ಬೇಡಿಕೆ ಇದೆ ನಮಗೆ ಮಾರ್ಕೆಟಿಂಗ್ಗೆ. ಮತ್ತು ಎಲ್ಲ ಈಗ ಸಾಧಾರಣ ಎಲ್ಲರಿಗೂ ಗೊತ್ತಾಗಿದೆ ನಾವು ಇಲ್ಲಿ ಫ್ರೆಶ್ ಮಶ್ರೂಮನ್ನು ನಾವು ಬೆಳಿತೇವೆ ಅಂತ. ಮನೆಗೆ ಬಂದು ತಕೊಂಡು ಹೋಗುವವರೇ ತುಂಬ ಜನ ಇದ್ದಾರೆ ನಮಗೆ. ಈ ಮಾರ್ಕೆಟಿಂಗ್ ಏನು ತೊಂದರೆ ಇಲ್ಲ. ಮತ್ತು ಏನೂ ಇಲ್ಲದಿದ್ದರೂ ಒಂದು ಮೂವತ್ತು ಸಾವಿರ ನಾವು ಕೈಯಲ್ಲಿ ತಿಂಗಳಿಗೆ ಹಿಡಿತೇವೆ, ಅದೊಂದು ಧೈರ್ಯದ ಮಾತು. ಮತ್ತು ಇದಕ್ಕಿಂತ ಜಾಸ್ತಿ ಆಗಲಿಕ್ಕೂ ಸಾಕು, ಕೆಲವೊಮ್ಮೆ ಬಿಸ್ನೆಸ್ ಹೇಳುವಾಗ ಕಡಿಮೆ ಆಗಲಿಕ್ಕೂ ಸಾಕು. ಅದಕ್ಕೆ ರೆಡಿ ಇದ್ದೇ ನಾವು ಇದು ಕೃಷಿ ಮತ್ತು ಬಿಸ್ನೆಸ್ಸಿಗೆ ಅಂತ ಹೇಳಿ ಇಲ್ಲಿದ್ದೇವೆ. ಸಮ್ ನಾವು ಮಾಡೋ ಕೆಲಸದಲ್ಲಿ ನಮಗೆ ತೃಪ್ತಿ ಇದೆ, ಅದು ಮೇಯ್ನ್ ಅಲ್ವಾ?
ಅಣಬೆ ಕೃಷಿಯನ್ನು ಅವಲಂಬಿಸಿದ ನಂತರ ನಾವೊಂದು ಸ್ವಾವಲಂಬಿಯಾಗಿ ಉದ್ಯೋಗವನ್ನು, ನಮ್ಮದೇ ಜೀವನವನ್ನು ಕಟ್ಟಿಕೊಂಡಿದ್ದೇವೆ.
ಹೇಳಲಿಕ್ಕೆ ಇಷ್ಟು ಹೇಳಲಿಕ್ಕೆ ನಾವು ತುಂಬ ಖುಷಿಯಲ್ಲಿ ಹೇಳ್ತಾ ಇದ್ದೇವೆ.